ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಪುಲಸ್ತ್ಯನ ವೃತ್ತಾಂತವೆಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅಗಸ್ತ್ಯ ಮುನೀಶ್ವರನು ಮಹಾತ್ಮನಾದ ಶ್ರೀರಾಮನನ್ನು ಕುರಿತು ಹೀಗೆಂದನು. ಶ್ರೀರಾಮ, ಇಂದ್ರಜಿತು ಮಹಾಬಲವಂತ ಪರಾಕ್ರಮಿ. ಆತನು ಶತ್ರುಗಳನ್ನು ಸಂಹರಿಸುತ್ತಿದ್ದನಲ್ಲದೆ ತಾನು ಎಂದಿಗೂ ಅವರಿಗೆ ಸೋಲುತ್ತಿರಲಿಲ್ಲ. ಇಂದ್ರಜಿತುವಿನ ವೃತ್ತಾಂತವನ್ನು ಹೇಳುವ ಮೊದಲು ಆತನ ತಂದೆಯಾದ ರಾವಣನ ಉತ್ಪತ್ತಿಯನ್ನು, ಆತನಿಗೆ ಬ್ರಹ್ಮದೇವನಿಂದ ವರಪ್ರದಾನವಾದ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳುತ್ತೇನೆ, ಕೇಳು. ಶ್ರೀರಾಮ, ಹಿಂದೆ ಕೃತಯುಗದ ಕಡೆಯಲ್ಲಿ ಬ್ರಹ್ಮದೇವನಿಗೆ ಪುಲಸ್ತ್ಯನೆಂಬ ಕುಮಾರನಾದನು. ಆತನು ಬ್ರಹ್ಮರ್ಷಿಯಾಗಿ ಸಾಕ್ಷಾತ್ ಬ್ರಹ್ಮದೇವನೋಪಾದಿಯಲ್ಲಿ ಹೊಳೆಯುತ್ತಿದ್ದನು. ಆತನ ಧರ್ಮ, ಶೀಲ, ದಯಾ, ದಾಕ್ಷಿಣ್ಯ, ವಿನಯಾದಿ ಗುಣಗಳನ್ನು ಗಣನೆ ಮಾಡುವುದಕ್ಕೆ ಯಾರಿಗೂ ಶಕ್ಯವಲ್ಲ. ಸಾಕ್ಷಾತ್ ಬ್ರಹ್ಮಪುತ್ರನೆಂದು ಹೇಳೋಣವಲ್ಲದೆ ಆತನ ಸದ್ಗುಣಗಳನ್ನು ಹೇಳುವುದಕ್ಕೆ ತಕ್ಕ ಸಾಮ್ಯವೇ ಇಲ್ಲ. ಆತನು ಕೆಲವು ಕಾಲದ ಮೇಲೆ ಮಹಾಮೇರು ಪರ್ವತಕ್ಕೆ ಹೋಗಿ ಆ ಪರ್ವತದ ತಪ್ಪಲಲ್ಲಿ ತಪಸ್ಸು ಮಾಡಿಕೊಂಡಿದ್ದ ತೃಣಬಿಂದು ಮುನೀಶ್ವರನ ಆಶ್ರಮಕ್ಕೆ ಹೋಗಿ ಆತನನ್ನು ಕಂಡು ಅಭಿವಂದಿಸಿ ಆತನು ಮಾಡಿದ ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಕೈಗೊಂಡು ಆತನ ಅಪ್ಪಣೆಯಿಂದ ಆ ಆಶ್ರಮದ ಬಳಿಯಲ್ಲೇ ಒಂದು ಪರ್ಣಶಾಲೆಯನ್ನು ಮಾಡಿಕೊಂಡು ಜಿತೇಂದ್ರಿಯನಾಗಿ ಸ್ವಾಧ್ಯಾಯ ನಿರತನಾಗಿ ತಪಸ್ಸು ಮಾಡಿಕೊಂಡಿದ್ದನು. ಆಗ ಅಪ್ಸರೆಯರು, ದೇವಗಂಧರ್ವ ಕನ್ಯಕೆಯರು ಹಾವಭಾವ ವಿಲಾಸ ವಿಭ್ರಮಾದಿ ಚೇಷ್ಟೆಗಳಿಂದ ಆತನ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುತ್ತಿದ್ದರು. ಗಾನ, ನರ್ತನ, ಪರಿಹಾಸಾದಿ ವಚನಗಳಿಂದ ಆತನಿಗೆ ಚಿತ್ತ ಚಾಂಚಲ್ಯವನ್ನುಂಟು ಮಾಡಲು ಪ್ರಯತ್ನಿಸುತ್ತಿದ್ದರು. ಒಂದು ದಿವಸ ಆತನು ಕೆರಳಿ ತನ್ನ ಆಶ್ರಮಕ್ಕೆ ಬಂದು ಶಂಕಾತಂಕಗಳಿಲ್ಲದೆ ಸಂಚರಿಸುತ್ತಿದ್ದ ಆ ಕನ್ಯಕೆಯರನ್ನು ಕುರಿತು, ಎಲೈ ಸ್ತ್ರೀಯರುಗಳಿರ, ನೀವಿನ್ನು ಮೇಲೆ ನನ್ನ ಆಶ್ರಮಕ್ಕೆ ಬರಬೇಡಿ. ಯಾರಾದರೂ ಈ ಆಶ್ರಮಕ್ಕೆ ಬಂದು ನನ್ನ ದೃಷ್ಟಿಗೋಚರರಾದರೆ ಅವರು ಅಷ್ಟು ಮಾತ್ರದಿಂದಲೇ ಗರ್ಭವನ್ನು ಧರಿಸುವರು ಎಂದು ಶಾಪವನ್ನು ಕೊಟ್ಟನು. ಆ ಕನ್ಯಕೆಯರು ಪುಲಸ್ತ್ಯ ಮುನೀಶ್ವರನು ಕೊಟ್ಟ ಶಾಪವನ್ನು ಕೇಳಿ ಆ ಮುನಿಯ ಆಶ್ರಮಕ್ಕೆ ಹೋಗುವುದಕ್ಕೆ ಭಯಪಟ್ಟರು. ತೃಣಬಿಂದು ಋಷೀಶ್ವರನ ಕುಮಾರಿಯು ಪುಲಸ್ತ್ಯನು ಶಾಪವನ್ನು ಕೊಟ್ಟ ವೃತ್ತಾಂತವನ್ನು ಅರಿಯದೆ ಎಂದಿನಂತೆ ತನ್ನ ಸಖಿಯರನ್ನು ಅರಸಿಕೊಂಡು ವಿನೋದಾರ್ಥವಾಗಿ ಆತನ ಆಶ್ರಮದಲ್ಲಿ ಶಂಕಾತಂಕವಿಲ್ಲದೆ ಸಂಚಾರ ಮಾಡುತ್ತಾ ತಪೋನಿಷ್ಠನಾದ ಆ ಮುನೀಶ್ವರನ ಅಧ್ಯಯನ ಧ್ವನಿಯನ್ನು ಕೇಳಿ ಆತನ ಸಮೀಪಕ್ಕೆ ಹೋಗಿ ಕಾಣಿಸಿಕೊಂಡ ಮಾತ್ರದಲ್ಲೇ ಗರ್ಭವನ್ನು ಧರಿಸಿದಳು.
ಅವಳ ಶರೀರವು ಕೃಶವಾಗಿ, ಕದಪುಗಳು ಬಿಳುಪೇರಿ, ಸ್ತನ ಚೂಚುಕಗಳು ಕಪ್ಪಾದವು. ವ್ಯಕ್ತವಾಗಿ ಕಾಣಲ್ಪಟ್ಟ ಗರ್ಭಚಿಹ್ನೆಯನ್ನು ಅವಳು ಕಂಡು ಕಂಗೆಟ್ಟು ಚಿಂತಿಸಿ ವಿಸ್ಮಯದಿಂದ ತನ್ನ ತಂದೆಯಾದ ತೃಣಬಿಂದು ಮುನೀಶ್ವರನ ಬಳಿಗೆ ಹೋದಳು. ಆ ಮುನೀಶ್ವರನು ಆಕೆಯ ಶರೀರವನ್ನು ನೋಡಿ ಆಕೆಯನ್ನು ಕುರಿತು, ಅಕಟ, ಇದೇನು ನಿನ್ನ ಶರೀರವು ಹೊಸ ಪರಿಯಾಗಿ ಕಾಣಿಸುತ್ತಿದೆ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಆ ಕನ್ಯೆಯು, ತಂದೆಯೇ, ನನ್ನ ಶರೀರವು ಹೊಸ ಪರಿಯಾದದ್ದಕ್ಕೆ ಕಾರಣವನ್ನು ನಾನು ಅರಿಯನು. ಎಂದಿನ ಮರ್ಯಾದೆಯಲ್ಲಿ ಪುಲಸ್ತ್ಯ ಮುನೀಶ್ವರನ ಆಶ್ರಮಕ್ಕೆ ಹೋಗಿ ನನ್ನ ಸಖಿಯರನ್ನು ಅರಸಿ ನೋಡಿ ಒಬ್ಬರನ್ನು ಕಾಣದೆ ಆತನನ್ನು ಕಂಡ ಮಾತ್ರದಲ್ಲಿ ನನ್ನ ಶರೀರದಲ್ಲಿ ಇಂಥ ವಿಕಾರವು ಹುಟ್ಟಿತು. ಇದನ್ನು ಕಂಡು ಭಯಪಟ್ಟು ನಿನ್ನ ಸಮೀಪಕ್ಕೆ ಬಂದೆನು ಎಂದು ಹೇಳಿದಳು. ಬಿಂದು ಮುನೀಶ್ವರನು ವಿಸ್ಮಯದಿಂದ ಧ್ಯಾನಾಸಕ್ತನಾಗಿ ಧ್ಯಾನಯೋಗದಿಂದ ತನ್ನ ಮಗಳ ಶರೀರದಲ್ಲಿ ಗರ್ಭಚಿಹ್ನೆಗಳಾಗುವುದಕ್ಕೆ ಕಾರಣವನ್ನು ತಿಳಿದು ತನ್ನ ಮಗಳನ್ನು ಪುಲಸ್ತ್ಯನ ಸಮೀಪಕ್ಕೆ ಕರೆದುಕೊಂಡು ಹೋಗಿ ಆತನನ್ನು ಕಂಡು ಅಭಿವಂದಿಸಿ, ಪುಲಸ್ತ್ಯರೇ, ನೀವು ಬಹುಕಾಲ ತಪಸ್ಸು ಮಾಡಿದ್ದರಿಂದ ನಿಮ್ಮ ಶರೀರವು ಬಹು ಕೃಶವಾಯಿತು. ನನ್ನ ಕುಮಾರಿಯಾದ ಈ ಕನ್ಯಕೆಯನ್ನು ನಿಮಗೆ ಕನ್ಯಾದಾನವಾಗಿ ಕೊಡುತ್ತೇನೆ. ಈಕೆಯು ನಿಮಗೆ ಕಾಲೋಚಿತವಾಗಿ ತಕ್ಕ ಸೇವಾ ಸತ್ಕಾರಗಳನ್ನು ಮಾಡಿಕೊಂಡು ನಿಮ್ಮ ಸಮೀಪದಲ್ಲಿ ಇರುವಳು. ಈಕೆಯನ್ನು ನೀವು ಅಂಗೀಕರಿಸಬೇಕು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಪುಲಸ್ತ್ಯನು ಅಂಗೀಕರಿಸಲು ತೃಣಬಿಂದು ಮುನೀಶ್ವರನು ತನ್ನ ಮಗಳನ್ನು ಪುಲಸ್ತ್ಯನಿಗೆ ವಿದ್ಯುಕ್ತ ಪ್ರಕಾರವಾಗಿ ಕೊಟ್ಟು ಮರಳಿ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಆಮೇಲೆ ತೃಣಬಿಂದು ಮುನೀಶ್ವರನ ಮಗಳು ಸೇವಾ ಸತ್ಕಾರಗಳಿಂದಲೂ ವಿನಯ ಸುಶೀಲಾದಿ ಗುಣಗಳಿಂದಲೂ ಪುಲಸ್ತ್ಯ ಬ್ರಹ್ಮನಿಗೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡುತ್ತಿರಲು ಒಂದು ದಿನ ಆತನು ಆಕೆಯ ಸೇವಾ ಸತ್ಕಾರಗಳನ್ನು ನೆನೆದು ಮನಸ್ಸಿನಲ್ಲಿ ಸಂತೋಷಪಟ್ಟು, ಸುಂದರಿ, ನೀನು ಮಾಡುವ ಸೇವಾ ಸತ್ಕಾರಗಳಿಂದ ನಾನು ಸಂತುಷ್ಟ ಚಿತ್ತನಾದೆನು. ನಿನ್ನ ಸದ್ಗುಣಗಳಿಗೆ ಅನುರೂಪನಾಗಿ ಉಭಯ ವಂಶೋದ್ಧಾರಕನಾಗಿ ಪೌಲಸ್ತ್ಯನೆನಿಸಿಕೊಂಡು ಲೋಕಪ್ರಸಿದ್ಧನಾಗುವಂತಹ ಕುಮಾರಕನನ್ನು ನೀನು ಪಡೆಯುತ್ತೀಯೆ. ನೀನು ನನ್ನ ಸಮೀಪದಲ್ಲಿದ್ದು ನಾನು ಪಠನ ಮಾಡುತ್ತಿದ್ದ ವೇದವಾಕ್ಯಗಳನ್ನು ಕೇಳಿಸಿಕೊಂಡೆಯಾದ ಕಾರಣ ನಿನ್ನ ಮಗನು ವಿಶ್ರವಸ್ಸು ಎಂದು ಪ್ರಸಿದ್ಧನಾಗುವನು, ಇದರಲ್ಲಿ ಸಂಶಯವಿಲ್ಲ ಎಂದು ನುಡಿದನು. ಆ ಪುಣ್ಯಾಂಗನೆಯು ತನ್ನ ಪ್ರಾಣಕಾಂತನಾದ ಪುಲಸ್ತ್ಯನು ತನಗೆ ಸುಪ್ರೀತನಾಗಿ ಸಂತಾನವಾಗುವಂತೆ ವರವನ್ನು ಕೊಟ್ಟದ್ದಕ್ಕೆ ಸಂತೋಷಪಟ್ಟು ಕೆಲವು ಕಾಲದ ಮೇಲೆ ಸದ್ಗುಣಗಳಿಂದ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದ ವಿಶ್ರವಸ್ಸು ಎಂಬ ಕುಮಾರನನ್ನು ಪಡೆದಳು. ಆ ಕುಮಾರನು ತನ್ನ ತಂದೆಯಾದ ಪುಲಸ್ತ್ಯನೋಪಾದಿಯಲ್ಲಿ ಲೋಕಪ್ರಸಿದ್ಧನಾಗಿ ತಪಸ್ಸಿಗೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.